ನನ್ನ ವಿರುದ್ಧ ಪೊಲೀಸರು ಯಾವುದೇ ರೌಡಿ ಶೀಟರ್ ತೆರೆದಿಲ್ಲ ಎಂದು ಶ್ರೀರಂಗಪಟ್ಟಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂಬಿ ಕುಮಾರ್ ಸ್ಪಷ್ಟನೆ ನೀಡಿದ್ದಾರೆ. ಶನಿವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ತಮ್ಮ ವಿರುದ್ಧ ಕಲಂ ಮುನ್ನೂರ ಏಳು, ಒಂದೂರ ನಲವತ್ನಾಲ್ಕನೆಯ ನಿಯಮದ ಪ್ರಕಾರ ಪ್ರಕರಣ ದಾಖಲಾಗಿದೆ ಎಂದು ಪತ್ರ ಬರೆದು ಇದಕ್ಕೆ ಸ್ಪಷ್ಟನೆ ಕೇಳಿದ್ದಾರೆ. ನಾನು ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದೇನೆ ಎಂದರು. ನನ್ನ ವಿರುದ್ಧ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐಸಿಸಿ ಒನ್ನೂರ ಇಪ್ಪತ್ತು ಬಿ ಮತ್ತು ಒನ್ನೂರ ನಲವತ್ತೊಂಬತ್ತರ ಪ್ರಕಾರ ಪ್ರಕರಣ ದಾಖಲಾಗಿದೆ ಹೊರತು ಮುನ್ನೂರ ಏಳು, ಒನ್ನೂರ ನಲವತ್ನಾಲ್ಕರ ಸೆಕ್ಷನ್ ಪ್ರಕಾರವಲ್ಲ ಎಂದು ತಿಳಿಸಿದ್ದಾರೆ. ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡುವುದಿಲ್ಲ. ಈಗಾಗಲೇ ಕೇಂದ್ರದ ಅಧ್ಯಕ್ಷರಿಗೆ ಸ್ಪಷ್ಟನೆ ನೀಡಿದ್ದು ಅವರು ತೆಗೆದುಕೊಳ್ಳುವ ತೀರ್ಮಾನಕ್ಕೆ ಬದ್ಧ ಎಂದರು. ರಾಜಕೀಯ ವೈಷಮ್ಯದಿಂದ ಪ್ರಕರಣದಲ್ಲಿ ನನ್ನನ್ನ ಸಿಲುಕಿಸಿದ್ದಾರೆ. ನನ್ನ ವಿರುದ್ಧ ರೌಡಿ ಶೀಟರ್ ತೆಗೆದಿಲ್ಲ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸಿದರು. ಅಕ್ಟೋಬರ್ ನಾಲ್ಕರಿಂದ ಏಳರವರೆಗೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಪ್ರಯುಕ್ತ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಕವಿಗೋಷ್ಠಿ, ವಿಚಾರಗೋಷ್ಠಿ, ಪ್ರಧಾನ ಕವಿಗೋಷ್ಠಿ ನಡೆಯಲಿದ್ದು, ಕವಿಗೋಷ್ಠಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಮಂದಿ ಕವಿಗಳು ಭಾಗವಹಿಸಲಿದ್ದಾರೆ ಎಂದರು. ಕವಿಗೋಷ್ಠಿಗೆ ಜಿಲ್ಲೆಯ ಆರು ತಾಲೂಕುಗಳಿಂದ ಹದಿನೆಂಟು ಮಂದಿ ಕವಿಗಳು ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನಿಂದ ಹನ್ನೆರಡು ಕವಿಗಳಿಗೆ ಅವಕಾಶ ಕಲ್ಪಿಸುವುದಾಗಿ ತಿಳಿಸಿದರು. ವಿಚಾರಗೋಷ್ಠಿಯಲ್ಲಿ ಇಪ್ಪತ್ತು ಮಂದಿ ಭಾಗವಹಿಸಲಿದ್ದು, ಬೇರೆ ತಾಲೂಕಿನಿಂದ ಹೆಸರು ನೋಂದಾಯಿಸುವವರಿಗೂ ಆಯಾ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಮೂಲಕ ಹೆಸರನ್ನ ನೋಂದಣಿ ಮಾಡಿಕೊಳ್ಳುವಂತೆ ಮನವಿ ಮಾಡಿದರು. ಗೋಷ್ಠಿಯಲ್ಲಿ ಟಿಎಪಿಸಿಎಂಎಸ್ ಅಧ್ಯಕ್ಷ ಎಂ ನಂದೀಶ್, ಅಖಿಲ ಭಾರತ ಒಕ್ಕಲಿಗರ ಸಂಘದ ಅಧ್ಯಕ್ಷ ದೇವರಾಜ್, ಕನ್ನಡ ಸಾಹಿತ್ಯ ಪರಿಷತ್ ಖಜಾಂಚಿ ಬಸವರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸುರೇಶ್ ಉಪಸ್ಥಿತರಿದ್ದರು. Girish, N K S T V four news, Mandya.
ನೇಮಕ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿರೋದು ನಮಗೆ ತಿಳಿದು ಬಂದಿದೆ ಸರ್. ಆದರೆ ನಾನು ಯಾವುದೇ ಪ್ರಕರಣದಲ್ಲಿ ರೌಡಿ ಶೀಟರ್ ಅಂತ ನಾನು ಅಲ್ಲಿ ಯಾವುದೇ ಸ್ಟೇಷನ್ ಅಲ್ಲಿ ನಾನು ಆ ರೌಡಿ ಶೀಟರ್ ಅಂತ ಎಲ್ಲೂ ಇಲ್ಲ. ಅದನ್ನ ನಿಮ್ಮ ಮುಂದೆ ಸ್ಪ ಸ್ಪಷ್ಟಪಡಿಸಕ್ ಬಂದಿದ್ದೀನಿ. ಹಾಗೇನೆ ನನ್ನ ನನಗೆ ಇರ್ತಕ್ಕಂಥ ಪ್ರಕರಣ I P C section one twenty B ಹಾಗೂ ನೂರ ನಲವತ್ತೊಂಬತ್ತು ಈ ಕೇಸ್ ಮಾತ್ರ ನನ್ನ ಮೇಲೆ ಇರ್ತಕ್ಕಂಥದ್ದು ಸರ್. ಈ ಒಂದು ಪ್ರಕರಣದಲ್ಲಿ ನನಗೆ ನಿನ್ನೆ ಬೆಳಿಗ್ಗೆ ಕೇಂದ್ರ ಸಾಹಿತ್ಯ ಪರಿಷತ್ತಿಂದ ಒಂದು ಪತ್ರ ಬಂದಿದೆ. ಅದರಲ್ಲಿ ನಿಮ್ಮ ಮೇಲೆ ತ್ರೀ not seven ಹಾಗೂ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ನಮಗೆ ಪತ್ರದ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ ಸರ್. ಆದ್ರಿಂದ ದಯಮಾಡಿ ನಾನು ಇದನ್ನ ಸ್ಪಷ್ಟ ಪಡಿಸಕ್ ಬಂದಿದ್ದೇನೆ. ನನ್ನ ಮೇಲಿರ್ತಕ್ಕಂಥ ಆ ಕೇಸು ಒನ್ ಟ್ವೆಂಟಿ ಬಿ ಹಾಗೂ ಒನ್ ಫಾರ್ಟಿ ನೈನ್ ಸರ್. ಆಮೇಲೆ ಇನ್ನೊಂದು ವಿಚಾರ ತಮ್ಮ ಗಮನದಲ್ಲಿರಲಿ, ಈ ಪ್ರಕರಣದ ಬಗ್ಗೆ ವಕೀಲರು ಯಾವುದೇ ರೀತಿಯಾಗಿ ನೀವು ಸ್ಟೇಟ್ಮೆಂಟ್ ಮಾಡಬಾರದು, ಪ್ರಕರಣದ ಬಗ್ಗೆ ಯಾವುದೇ ರೀತಿಯಾಗಿ ಸ್ಟೇಟ್ಮೆಂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಸರ್. ಇದನ್ನ ನಾನು ಸ್ಪಷ್ಟಪಡಿಸಕ್ ಬಂದಿರೋದು ಸರ್ ಅಷ್ಟೇ.
ಈ ಒಂದು ಪ್ರಕರಣದಲ್ಲಿ ನನ್ನನ್ನ ಆ, ರಾಜಕೀಯ ವೈಷಮ್ಯದಿಂದ, ದುರುದ್ದೇಶದಿಂದ ಇದನ್ನ ಆ, ಈ ಪ್ರಕರಣದಲ್ಲಿ ಸಿಗಾಕ್ಸ್ಕೊಂಡಿದ್ದಾರೆ ಸರ್. ದಯಮಾಡಿ ದಯವಿಟ್ಟು ಈ ರೀತಿ ನಮ್ಮ ಮಾಧ್ಯಮ ಮಾಧ್ಯಮ ಮುಖಾಂತರ ಒಬ್ರು ರೌಡಿ ಶೀಟರ್ ಅಂತ ಹೇಳ್ತಾರೆ ಸರ್. ದಯವಿಟ್ಟು ನಾನು ರೌಡಿ ಶೀಟರ್ ಅಲ್ಲ ಸರ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸರ್. ಸರ್, ಮುಂದಿನ ತಿಂಗಳು ನಮ್ಮ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಮಂಡ್ಯ ನಾಡಹಬ್ಬ ಶ್ರೀರಂಗಪಟ್ಟಣ ದಸರಾ ಮಹೋತ್ಸವ ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಆ ಒಂದು ದಸರಾ ಮಹೋತ್ಸವದಲ್ಲಿ ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಾವು ಆ ದಸರಾ ಕವಿಗೋಷ್ಠಿ, ಪ್ರಧಾನ ಕವಿಗೋಷ್ಠಿ ಹಾಗೂ ವಿಚಾರಗೋಷ್ಠಿಗಳನ್ನ ಈ ಒಂದು ಮೂರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಈ ವಿಚಾರವನ್ನ ಸಾರ್ವಜನಿಕರಿಗೆ, ಕವಿಗಳಿಗೆ, ಸಾಹಿತಿಗಳನ್ನ ಸಾಹಿತಿಗಳಿಗೆ ವಿಚಾರವನ್ನ ತಿಳಿಸುವಂತ ಒಂದು ಇದು ಆ, ಪತ್ರಿಕಾಗೋಷ್ಠಿಯಾಗಿದೆ. ಈ ಒಂದು ಕವಿಗೋಷ್ಠಿಗಳಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕವಿಗಳು ಆ, ಭಾಗವಹಿಸುವಂತೆ ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಪ್ರತಿ ತಾಲೂಕಿಗೆ ಮೂರರಂತೆ ಆರು ತಾಲೂಕಿಗೆ ಹದಿನೆಂಟು ಕವಿಗಳು ಹಾಗೂ ಶ್ರೀರಂಗಪಟ್ಟಣ ತಾಲೂಕಿಗೆ ಹನ್ನೆರಡು ಕವಿಗಳು ಅನ್ನ ನಾವು ಆ, ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ. ಹಾಗೆಯೇ ವಿಚಾರಗೋಷ್ಠಿಗೆ ಹದಿನೈದು ರಿಂದ ಇಪ್ಪತ್ತು ಕವಿಗಳಿಗೆ ಹಾಗೂ ಸಾಹಿತಿಗಳಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದೇವೆ ಸರ್. ಇದನ್ನ ಬೇರೆ ತಾಲೂಕುಗಳಿಂದ ಯಾವ ಕವಿಗಳು ಅಥವಾ ಸಾಹಿತಿಗಳು ತಮ್ಮ ಹೆಸರನ್ನ ನೋಂದಾಯಿಸ್ಕೊತಾರೋ ಆಯಾ ತಾಲೂಕುಗಳ ತಾಲೂಕು ಅಧ್ಯಕ್ಷರುಗಳ ವತಿಯಿಂದ ಹೆಸರನ್ನ ನೋಂದಾಯಿಸ ನೋಂದಾಯಿಸ್ಕೋಬೇಕು ಸರ್.